ಶ್ರೀ ಗೋಂದಾವಲೇಕರ ಮಹಾರಾಜ್ ಅಧ್ಯಾಯ ಐದು, ಗೃಹಸ್ಥಾಶ್ರಮ. ಮಹಾರಾಜರು ಗೋಂದಾವಲಿಯಲ್ಲಿ ಮನೆಯಲ್ಲಿ ಬಂದು ಇರಹತ್ತಿದ ಬಳಿಕ ಮಹಾರಾಜರ ಬಾಲಮಿತ್ರರು ಮಹಾರಾಜರ ಹತ್ತಿರ ಸುತ್ತುವರಿದು ಬಂದು ಕುಳಿತು ಅವರು ಕಳೆದ ಹತ್ತು ವರ್ಷಗಳ ಪ್ರವಾಸ ವೃತ್ತವನ್ನು ಕೇಳುತ್ತಿದ್ದರು. ಮಧ್ಯ ಮಧ್ಯದಲ್ಲಿ ಗೀತಾಮಾಯಿಯು ಮಹಾರಾಜರು ಎಲ್ಲಿ ಇರುವರು, ಏನು ಮಾಡುತ್ತಿರುವರು ಎಂದು ಬಂದು ನೋಡಿ ಹೋಗುತ್ತಿದ್ದರು. ಮಹಾರಾಜರು ಪ್ರವಾಸದ ಅತ್ಯದ್ಭುತ ಸಂಗತಿಗಳನ್ನು ಹೇಳಲು ಪ್ರಾರಂಭ ಮಾಡಲು ಮನೆಯವರೆಲ್ಲ ಬಂದು ಕುಳಿತು ಏಕಚಿತ್ತದಿಂದ ಕೇಳುತ್ತಿದ್ದರು. ಲಿಂಗೋಪಂತರು ತೀರಿಕೊಂಡು ಹತ್ತು ಹನ್ನೆರಡು ವರ್ಷಗಳು ಆಗಿ ಹೋಗಿದ್ದವು. ನಂತರ ಮೊಮ್ಮಗನು ದೊಡ್ಡ ಸಾಧು ಆಗಿ ಬಂದಿರುವನು ಎಂದು ಜನರಲ್ಲಿ ಆಖ್ಯಾಯಿಕೆ ಉಂಟಾಯಿತು. ಅದರಿಂದ ಸುತ್ತಮುತ್ತಲಿನ ಹಳ್ಳಿಯ ಜನರು ಶ್ರೀ ಮಹಾರಾಜರ ದರ್ಶನಕ್ಕೆ ಬರಹತ್ತಿದರು. ಪ್ರತಿಯೊಬ್ಬರಿಗೆ ಅವರವರ ಮನೋಭಾವದಂತೆ ಅವರ ಸಂಗಡ ಮಹಾರಾಜರು ಮಾತನಾಡಿ ಅವರ ಅಂತಃಕರಣಕ್ಕೆ ಸಮಾಧಾನವನ್ನು ಉಂಟು ಮಾಡುತ್ತಿದ್ದರು. ಭಗವಂತನ ನಾಮ ಮಹಾತ್ಮೆಯನ್ನು ಮಹಾರಾಜರು ಜನರಿಗೆ ಹಂಚಿದರು. ಸ್ವಲ್ಪೇ ದಿವಸಗಳಲ್ಲಿ ಮಹಾರಾಜರ ಕೀರ್ತಿಯು ಸುತ್ತೆಲ್ಲ ಪಸರಿಸಿತು. ಜನರು ಮಹಾರಾಜರಿಗೆ ಗಣುಬುವ ಎಂದು ಕರೆಯಹತ್ತಿದರು. ಮಹಾರಾಜರ ದರ್ಶನಕ್ಕೆ ಬರುವವರ ಸಂಖ್ಯೆಯು ಬಹಳ ಹೆಚ್ಚಾಯಿತು. ಜನರು ಬಂದು ಮಹಾರಾಜರಿಗೆ ನಮಸ್ಕಾರ ಮಾಡುತ್ತಿದ್ದರು. ತಮ್ಮ ತಂದೆಯ ಸಮಕ್ಷಮದಲ್ಲಿ ತಾವು ನಮಸ್ಕಾರ ಮಾಡಿಸಿಕೊಳ್ಳುವುದು ಸರಿಯಲ್ಲ ಎಂದು ತಾವು ತಮ್ಮ ಕೂರುವ ಸ್ಥಳವನ್ನು ಎದುರಿಗಿನ ವಿಠ್ಠಲ ಮಂದಿರಕ್ಕೆ ಸ್ಥಳಾಂತರಿಸಿದರು. ಮಹಾರಾಜರ ವೇಷವು ಇನ್ನೂ ಕೌಪಿನ, ವಿಭೂತಿ, ಜಟ, ದಾಡಿ, ಕೈಯಲ್ಲಿ ಮಾಲೆ ಮತ್ತು ಕಾಲಲ್ಲಿ ಖಡಾವಿಗೆ ಇದ್ದವು. ಆಪ್ತೇಷ್ಟರ ಆಗ್ರಹದ ಮೇರೆಗೆ ಮಹಾರಾಜರು ಬೈರಾಗಿ ವೇಷವನ್ನು ಕಳಚಿ ಸಾದಾ ಉಡುಪನ್ನು ಧರಿಸಿದರು. ಮಹಾರಾಜರು ಸ್ವತಃ ಖಾತವಳಕ್ಕೆ ಹೋಗಿ ತಮ್ಮ ಪತ್ನಿಯನ್ನು ಕರೆದುಕೊಂಡು ಬಂದರು. ಮಹಾರಾಜರು ಗೃಹಸ್ಥಾಶ್ರಮದಲ್ಲಿ ರಮಮಾಣ ಆದರೆಂದು ಗೀತಾಮಾಯಿಗೆ ಬಹಳ ಸಂಭ್ರಮವಾಯಿತು. ಮಹಾರಾಜರ ಗೃಹಸ್ಥಾಶ್ರಮವು ಆರಂಭವಾಯಿತು. ಆ ಕಾಲದ ಅವರ ದಿನಚರಿಯೆಯು ಈ ರೀತಿ ಇದ್ದಿತು. ಐದು ಗಂಟೆಗೆ ಎದ್ದು ಪ್ರಾತರ್ವಿಧಿ ತೀರಿಸಿಕೊಂಡು ವಿಠೋಬ ರಘುಮಾಯಿ ದರ್ಶನ, ಆಮೇಲೆ ತಂದೆ ತಾಯಿಗಳಿಗೆ ವಂದನೆ, ಕಾಕಡಾರತಿ, ತುಸು ಭಜನೆ, ಕೂಡಿದ ಜನರ ಕೂಡ ದಾಸಬೋಧದ ಮೇಲೆ ಚರ್ಚೆ, ಇಷ್ಟು ಆಗುವುದರೊಳಗೆ ಎಂಟು ಹೊಡೆಯುತ್ತಿತ್ತು. ನಂತರ ದರ್ಶನಕ್ಕೆ ಬಂದ ಜನರ ಅಡಚಣೆಗಳನ್ನು ಕೇಳಿಕೊಂಡು ಪ್ರತಿಯೊಬ್ಬರ ಸಮಾಧಾನ ಮಾಡುತ್ತಿದ್ದರು. ಅದಕ್ಕೆ ದಿನವೂ ಎರಡು ಮೂರು ತಾಸು ಹಿಡಿಯುತ್ತಿತ್ತು. ಹನ್ನೊಂದು ಗಂಟೆಗೆ ಸ್ನಾನ ಮಾಡಿ ಸಂಧ್ಯಾ ದೇವರಿಗೆ ತುಳಸಿ ಏರಿಸುತ್ತಿದ್ದರು. ದೇವರಿಗೆ ನೈವೇದ್ಯ ತೋರಿಸಿ ಊಟ ಮಾಡಿ ತಾಸೆರಡು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು. ಮಧ್ಯಾಹ್ನದ ಮೂರು ಗಂಟೆಗೆ ವಿಠೋಬನ ಮಂದಿರದಲ್ಲಿ ಏಕನಾಥ ಭಾಗವತ, ಅಧ್ಯಾತ್ಮ ರಾಮಾಯಣ, ತುಕಾರಾಮರ ಗಾಥಾ ಈ ಗ್ರಂಥಗಳ ಮೇಲೆ ಪ್ರವಚನ ಮಾಡುತ್ತಿದ್ದರು. ಪ್ರಪಂಚದಲ್ಲಿ ಇದ್ದು ಭಗವಂತನ ನಾಮ ಸ್ಮರಿಸಿದರೆ ತಾವು ಕೃತಾರ್ಥರಾಗುವರೆಂದು ಅವರ ವಿವರಣೆಯೇ ಮುಖ್ಯ ಹೇತು ಇರುತ್ತಿತ್ತು. ಸರ್ವಸಂತರು ಇದೇ ಮಾತನ್ನು ಹೇಗೆ ಹೇಳಿದ್ದಾರೆಂಬುದನ್ನು ಮಹಾರಾಜರು ಒಳ್ಳೆ ಕುಶಲತೆಯಿಂದ ತಿಳಿಸಿಕೊಡುತ್ತಿದ್ದರು. ರಾತ್ರಿ ಉಪಹಾರ ಆದ ಮೇಲೆ ಒಳ್ಳೆ ಪ್ರೇಮದಿಂದ ಭಜನೆ ಮಾಡುತ್ತಿದ್ದರು. ನಂತರ ದೇವರಿಗೆ ಆರತಿ ಮಾಡಿ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿ ರಾತ್ರಿ ಹನ್ನೊಂದು ಗಂಟೆಗೆ ಮಲಗಲು ಹೋಗುತ್ತಿದ್ದರು.
ಮಹಾರಾಜರ ಪ್ರಾಪಂಚಿಕ ಜೀವನವು ಬಹಳ ಲಕ್ಷ್ಯದಲ್ಲಿ ಇಡುವ ಹಾಗೆ ಇದೆ. ಅವಳ ಪತ್ನಿ ಸರಸ್ವತಿ ಸುಲಕ್ಷಿಣಿ, ಸುಂದರ ಮತ್ತು ಚತುರ ಸ್ತ್ರೀ ಆಗಿದ್ದಳು. ಅವಳು ಒಂದು ವರುಷದ ತನಕ ನಾಮಸ್ಮರಣ, ಮಾನಸ ಪೂಜಾ ಮಾಡಿದ ಮೂಲಕ ಅವಳಿಗೆ ಪರಮಾರ್ಥದ ಬಗ್ಗೆ ನಿಜವಾಗಿ ಜಿಜ್ಞಾಸೆಯು ಉತ್ಪನ್ನವಾಗಿತ್ತು. ಮನುಷ್ಯನಿಗೆ ಸಂಕಟಗಳು ಒದಗಿದಾಗಲೇ ಅವನು ಕಿಂಕರ್ತವ್ಯ ಮೂಢನಾಗಿ ಭಗವಂತನಿಗೆ ಮೊರೆ ಹೋಗುತ್ತಾನೆ. ಆಗ ಭಗವಂತನು ಆತನನ್ನು ತನ್ನ ಕಡೆಗೆ ಎಳೆದುಕೊಂಡು ಆತನಿಗೆ ಆಶ್ರಯ ಕೊಡುತ್ತಾನೆ. ಸರಸ್ವತಿಯ ಜೀವನವು ಪತಿವಿರಹಕ್ಕೆ ಒಳಗಾಗಿ ಪರಮೇಶ್ವರ ಭಕ್ತಿಯೇ ಮಾರ್ಗವೆಂದು ಕಂಡುಕೊಂಡಿತು. ಮಹಾರಾಜರಂಥ ಪತಿ ತನಗೆ ದೊರಕಿರುವುದು ತನ್ನ ಬಹುದೊಡ್ಡ ಭಾಗ್ಯವೆಂದೇ ಅವಳು ಭಾವಿಸಿದಳು. ಆ ಕಾಲದ ಪದ್ಧತಿಯಂತೆ ಹಿರಿಯ ಜನರ ಎದುರಿಗೆ ಮಹಾರಾಜರು ಪತ್ನಿಯ ಕೂಡ ಮಾತನಾಡುತ್ತಿದ್ದಿಲ್ಲ. ಆದರೆ ಅವರು ಅವಳ ಮೇಲೆ ಅತ್ಯಂತ ಪ್ರೇಮ ಮಾಡುತ್ತಿದ್ದರು ಮತ್ತು ಅವರು ಅವಳಿಗೆ ಎಷ್ಟೋ ವಿಷಯಗಳನ್ನು ಕಲಿಸಿದರು. ಅತ್ತೆ ಮಾವಂದಿರ ಕೂಡ ಹೇಗೆ ನಡೆದುಕೊಂಡು ಅವರ ಪ್ರೇಮ ಸಂಪಾದನೆ ಮಾಡಬೇಕು, ಮನೆಯಲ್ಲಿಯ ಇತರ ಜನರ ಸ್ವಭಾವ ಹೇಗೆ ಇದೆ, ಯಾರ ಕೂಡ ಹೇಗೆ ನಡೆದುಕೊಳ್ಳಬೇಕು, ಯಾರ ಮನಸ್ಸನ್ನು ನೋಯಿಸದಂತೆ ಹೇಗೆ ಮಾತನಾಡಬೇಕು, ಬಾಗಿಲಿಗೆ ಬಂದ ಯಾರನ್ನೂ ವಿಮುಖ ಹೋಗಕೊಡಬಾರದು, ದೇವರ ಭಕ್ತಿಯನ್ನು ಹೇಗೆ ಮಾಡಬೇಕು, ನಾಮಸ್ಮರಣೆಯನ್ನು ಹೇಗೆ ಉಳಿಸಿಕೊಳ್ಳಬೇಕು, ನಿಂದಾಪವಾದಗಳನ್ನು ಹೇಗೆ ನುಂಗಿಕೊಳ್ಳಬೇಕು, ಇಷ್ಟೇ ಅಲ್ಲ ಹಣದ ವ್ಯವಹಾರವನ್ನು ಹೇಗೆ ಮಾಡಬೇಕು ಇತ್ಯಾದಿ ಸಂಗತಿಗಳನ್ನು ಕಲಿಸಿದರು. ಮಹಾರಾಜರ ಮುಖದಿಂದ ಅವರ ಸದ್ಗುರು ತುಕಾಮಾಯಿಯ ವರ್ಣನೆಯನ್ನು ಕೇಳಿ ಸರಸ್ವತಿಗೆ ತುಕಾಮಾಯಿಯ ದರ್ಶನದ ಇಚ್ಛೆಯು ಸಹಜವಾಗಿ ಉಂಟಾಯಿತು. ಮಹಾರಾಜರು ಅವಳಿಗೆ ಯಾವಾಗಲಾದರೂ ದರ್ಶನ ಮಾಡಿಸುವ ಆಶ್ವಾಸನವಿತ್ತರು. ಮಹಾರಾಜರು ಪ್ರಪಂಚವನ್ನು ಉತ್ತಮ ರೀತಿಯಿಂದ ಮಾಡುವುದನ್ನು ಕಂಡು ಕೆಲವು ದಿವಸಗಳಾದ ಮೇಲೆ ಗೀತಾಬಾಯಿಯು ಮಹಾರಾಜರಿಗೆ ಕುಲಕರ್ಣಿಕಿ ವೃತ್ತಿಯನ್ನು ಮಾಡಲು ಸೂಚಿಸಿದಳು. ಮಹಾರಾಜರು ತಮ್ಮ ತಾಯಿಯ ಹೇಳಿಕೆಗೆ ಮಾನಕೊಟ್ಟು ತಂದೆಯ ಕಡೆಯಿಂದ ಕುಲಕರ್ಣಿಕೆಯ ಕೆಲಸವನ್ನು ಸ್ವೀಕರಿಸಿದರು. ಆ ಕಾಲಕ್ಕೆ ಕುಲಕರ್ಣಿಯು ಊರಲ್ಲಿ ಪ್ರಮುಖ ವ್ಯಕ್ತಿಯಾಗಿದ್ದನು. ಕುಲಕರ್ಣಿಯ ಸರ್ವ ಕೆಲಸವನ್ನು ಮಹಾರಾಜರು ಅತ್ಯುತ್ತಮ ರೀತಿಯಿಂದ ನೆರವೇರಿಸಿದರು. ಚಿಕ್ಕಂದಿನಿಂದ ಗೋಸಾವಿಯಾಗಿ ತಿರುಗಾಡಿದ ಗಣು ಈ ಕೆಲಸವನ್ನು ಇಷ್ಟು ಉತ್ತಮ ರೀತಿಯಿಂದ ಮಾಡುವುದನ್ನು ಎಲ್ಲಿ ಕಲಿತನೆಂದು ವೃದ್ಧರು ಆಶ್ಚರ್ಯಪಟ್ಟರು. ಇಷ್ಟು ಉತ್ತಮ ಕುಲಕರ್ಣಿಯು ದೊರೆತನೆಂದು ಊರ ಜನರು ದೇವರಿಗೆ ಕೃತಜ್ಞತೆ ಸಲ್ಲಿಸಿದರು. ಮಹಾರಾಜರ ಮನೆಯು ಕುಲಕರ್ಣಿಕೆಯ ಕೆಲಸದ ಜನರಿಂದಲೂ ಸಾಧುಗಳಿಂದಲೂ ತುಂಬಿ ಹೋಗುತ್ತಿತ್ತು. ಆದರೆ ಈ ವಂಶ ಪರಂಪರೆಯಿಂದ ಬಂದ ಕುಲಕರ್ಣಿಕೆಯ ವೃತ್ತಿಯು ಮಹಾರಾಜರಿಗೆ ಹಿಡಿಸಲಿಲ್ಲ. ಅವರು ಮಾತಿಗೆ, ನನಗೆ ಈ ಕೆಲಸ ತುಸು ಬೇಸರ ಬಂದಿದೆ, ಸದ್ಗುರು ದರ್ಶನವಾಗಿ ಬಹಳ ದಿವಸಗಳಾಗಿವೆ, ಅವರ ಭೇಟಿಗೆ ಹೋಗಬೇಕಾಗಿದೆ ಎಂದು ನೆಪ ಹೇಳಿ ಕುಲಕರ್ಣಿಕೆಯನ್ನು ಬದಲಿ ಮನುಷ್ಯನಿಗೆ ಒಪ್ಪಿಸಿ ತಾವು ಅದರಿಂದ ಮುಕ್ತರಾದರು. ಅವರು ಕುಲಕರ್ಣಿಕೆಯನ್ನು ಮಾಡಿದುದು ಕೇವಲ ನಾಲ್ಕೇ ತಿಂಗಳು. ಆಗ ಅವರ ವಯಸ್ಸು ಸುಮಾರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇತ್ತು.
ಅವರು ಗೋಂದಾವಲಿಯಲ್ಲಿ ಸತತವಾಗಿ ಇರುತ್ತಿರಲಿಲ್ಲ. ದಹಿವಡಿ, ಆಟವಾಡಿ, ಗೋಮೇವಾಡಿ, ಮಸವಡ, ಪಂಡರಪುರ, ಕುರವಲಿ, ಕರ್ಹಾಡ ಇತ್ಯಾದಿ ಸ್ಥಳಗಳಿಗೆ ಹೋಗಿ ಭಗವಂತನ ನಾಮಸ್ಮರಣೆಗೆ ಜನರನ್ನು ಹಚ್ಚುತ್ತಿದ್ದರು. ಮಹಾರಾಜರು ಗುರು ದರ್ಶನಕ್ಕೆ ಹೋಗುವ ಇಚ್ಛೆಯನ್ನು ತಾಯಿಯ ಮುಂದೆ ತಿಳಿಸಿದರು. ತಾಯಿಯು ಅವರಿಗೆ, ನೀನು ಬೇಕಾದಲ್ಲಿ ಹೋಗು, ಆದರೆ ಹೆಂಡತಿಯನ್ನು ಸಂಗಡ ಕರೆದುಕೊಂಡು ಹೋಗು ಎಂದು ಹೇಳಿದರು. ಹೆಂಡತಿಯು ಜೊತೆಗೆ ಇದ್ದರೆ ಕೊರಳಿಗೆ ಗುದ್ದಿ ಕಟ್ಟಿದ ದನಗಳು ಮರಳಿ ಮನೆ ಸೇರುವಂತೆ ಮಹಾರಾಜರು ಮನೆಗೆ ಬಂದೇ ಬರುವರೆಂದು ಅವಳು ಭಾವಿಸಿದಳು. ಮಹಾರಾಜರು ಬೈರಾಗಿ ವೇಷವನ್ನು ಹೊರಗಿನಿಂದ ಕಳಚಿದ್ದರೂ ಅಂತರಾಳದಲ್ಲಿ ಅವರ ಹೃದಯವು ವೈರಾಗ್ಯದಿಂದ ತುಂಬಿರುತ್ತಿತ್ತು. ಅವರು ವಿಷಯಗಳಲ್ಲಿ ಸಮೀಚೀನವಾಗಿ ಮುಳುಗಿದರೂ ಕೆಸರಿನೊಳಗಿನ ಕಮಲದಂತೆ ಅವರು ಅವುಗಳಿಗೆ ಅಂಟಿಕೊಂಡಿರಲಿಲ್ಲ. ಮಹಾರಾಜರು ಪತ್ನಿಯಿಂದೊಡಗೂಡಿ ಯೆಹಳೆಗಾಂವಿಗೆ ಹೋಗಿ ತಲುಪಿದರು. ಅವರಿಬ್ಬರನ್ನು ಕಂಡು ತುಕಾಮಾಯಿಗೆ ಪರಮಾನಂದವಾಯಿತು. ಅವರು ಸಕ್ಕರೆಯನ್ನು ತರಿಸಿ ಅವರಿಬ್ಬರಿಗೆ ತಿನ್ನಲು ಕೊಟ್ಟರು. ಅವರಿಬ್ಬರನ್ನು ಎಂಟು ದಿವಸ ತಮ್ಮ ಹತ್ತಿರ ಇಟ್ಟುಕೊಂಡರು. ಹೊರಡುವಾಗ ತುಕಾಮಾಯಿಯು ಸರಸ್ವತಿ ಬಾಯಿಗೆ, ಮಗು, ನಿನಗೆ ಏನು ಬೇಕು ಬೇಡು ಎಂದು ಕೇಳಿದರು. ಆಗ ಅವಳು ಪತಿಯಂಥ ಪುತ್ರನಾಗಬೇಕೆಂದು ಬೇಡಿಕೊಂಡಳು. ತುಕಾಮಾಯಿಯು ನಕ್ಕರು ಮತ್ತು ತಥಾಸ್ತು ಎಂದು ನುಡಿದರು. ಕಾಯಿ ಖಣ ಹಾಕಿ ಅವಳ ಉಡಿ ತುಂಬಿಸಿ ಪ್ರೇಮದಿಂದ ಅವರಿಗೆ ಬೀಳ್ಕೊಟ್ಟರು. ಯಹಳಗಾಂವ್ ಬಿಟ್ಟ ಮೇಲೆ ಮಹಾರಾಜರು ಅವಳಿಗೆ ತುಕಾಮಾಯಿಯ ಹತ್ತಿರ, ನೀನು ಇದನ್ನೇನು ಬೇಡಿಕೊಂಡೆ? ನೀನು ಬಹಳ ದೊಡ್ಡ ತಪ್ಪು ಮಾಡಿದೆ. ಅವರು ಈ ಜಗತ್ತಿನಲ್ಲಿಯ ಯಾವ ವಸ್ತುವನ್ನಾದರೂ ಕೊಡಲು ಸಮರ್ಥರೆಂಬುದು ನಿಜವೇನೋ ಸರಿ, ಆದರೆ ಅದರೊಳಗಿನ ಅಶಾಶ್ವತೆಯನ್ನು ಹೇಗೆ ಅವರು ತೆಗೆಯುವರು? ಅವರ ಕೃಪೆಯಿಂದ ನಿನಗೆ ಪುತ್ರನಾಗುವನು, ಆದರೆ ಅವನು ಅಲ್ಪಾಯುಷಿಯಾಗುವನು ಎಂದು ಹೇಳಿದರು. ಸರಸ್ವತಿಗೆ ಸಹ ಈ ಮಾತಿನ ಬಗ್ಗೆ ಬಹಳ ಕೆಡುಕೆನಿಸಿತು. ಅವಳು ಮಹಾರಾಜರಿಗೆ, ನನ್ನ ಸ್ತ್ರೀ ಬುದ್ಧಿಯು ನನ್ನನ್ನು ಮೋಸಗೊಳಿಸಿತು, ಆದರೆ ತಾವು ಈ ದೇಹದ ಯಜಮಾನರಿರುವಿರಿ, ಅದರ ಸಾರ್ಥಕ ಮಾಡುವುದು ತಮ್ಮ ಕೈಯಲ್ಲಿ ಇದೆ, ಆ ಮಾರ್ಗವನ್ನು ನನಗೆ ತೋರಿರಿ ಎಂದು ವಿನಂತಿ ಮಾಡಿಕೊಂಡಳು. ಮಹಾರಾಜರು ಅಲ್ಲಿಂದ ಮುಂದೆ ನಾಶಿಕಕ್ಕೆ ಹೋದರು. ಅಲ್ಲಿ ಅವಳಿಗೆ ಯೋಗ ಮುದ್ರಾ ಕಲಿಸಿದರು. ರಾಮಚಂದ್ರನು ವನವಾಸಕ್ಕೆ ಹೋದಾಗ ಸೀತೆಯು ಅವನ ಜೊತೆ ಹೋಗಿ ಕಷ್ಟಗಳನ್ನು ಸಹಿಸುತ್ತಾ ಆನಂದದಿಂದ ಇದ್ದಂತೆ ಸರಸ್ವತಿಯು ಮಹಾರಾಜರ ಜೊತೆಯಲ್ಲಿ ದೇಹ ಕಷ್ಟವನ್ನು ಲೆಕ್ಕಿಸದೆ ಆನಂದದಿಂದ ಇದ್ದು ಸಾಧನೆಯನ್ನು ಮುಂದುವರಿಸಿದಳು. ಸರಸ್ವತಿಯ ವೃತ್ತಿಯು ನಾಮದಲ್ಲಿ ತಲ್ಲೀನವಾಗಹತ್ತಿತು. ಮಹಾರಾಜರು ಪತ್ನಿಯನ್ನು ತಮ್ಮ ಒಬ್ಬ ಶಿಷ್ಯನ ಸಂಗಡ ತಿರುಗಿ ಮನೆಗೆ ಕಳಿಸಿ ತಾವು ಇಂದೂರ, ಕಾಶಿ, ನೈಮಿಷಾರಣ್ಯ ಈ ಪ್ರದೇಶಗಳಲ್ಲಿ ಹತ್ತು ತಿಂಗಳು ತಿರುಗಾಡಿ ಮರಳಿ ಗೋಂದಾವಲಿಗೆ ಬಂದರು. ಇಸವಿ ಸಾವಿರದ ಎಂಟುನೂರ ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ದೊಡ್ಡ ಬರಗಾಲ ಬಿದ್ದಿತು. ಆಗ ಮಹಾರಾಜರು ಬರಗಾಲದ ಕೆಲಸವನ್ನು ತಮ್ಮ ಹೊಲದಲ್ಲಿ ಆರಂಭಿಸಿದರು. ಒಂದು ಹೊಲದ ಮಣ್ಣು ತೆಗೆದು ಮತ್ತೊಂದು ಹೊಲದಲ್ಲಿ ಹಾಕುವುದನ್ನು ಮಾಡಿಸಿದರು. ದಿನವೂ ಸಾವಿರಾರು ಜನರು ಕೆಲಸ ಮಾಡಹತ್ತಿದರು. ಕಾಮಗಾರರಿಗೆ ಮಹಾರಾಜರು ಸ್ವಹಸ್ತದಿಂದ ರೊಟ್ಟಿ ಪಲ್ಯ ಹಂಚುತ್ತಿದ್ದರು.
ಓಂಧರಾಜನು ಇದನ್ನು ನೋಡಿ ದಿಗಿಲುಗೊಂಡು ಮಹಾರಾಜರ ದರ್ಶನ ಪಡೆದು ಚಕಿತನಾದನು. ಇಸವಿ ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ವಾಸುದೇವ ಬಳವಂತ ಫಡ್ಕೆ ಎಂಬ ಕ್ರಾಂತಿಕಾರನು ಮಹಾರಾಜರ ದರ್ಶನಕ್ಕೆ ಬಂದನು. ಮಹಾರಾಜರು ಅವನನ್ನು ಪ್ರೇಮದಿಂದ ಬರಮಾಡಿಕೊಂಡು ಅವನು ಕೂಡ ಒಂದು ರಾತ್ರಿ ಚರ್ಚೆ ಮಾಡಿದರು. ಫಡ್ಕೆ: ನಾನು ಸರ್ವ ಸಿದ್ಧತೆಯನ್ನು ಮಾಡಿರುವೆನು. ನನ್ನ ಜನರು ಸಿದ್ಧರಿರುವರು. ನೀವು ರಾಮದಾಸರಿರುವಿರಿ. ನಾನು ಶಿವಾಜಿ ಆಗುವೆನು. ನೀವು ನನಗೆ ಸಹಾಯ ಮಾಡಿರಿ. ಮಹಾರಾಜರು: ಛೇ ಛೇ, ನಾನು ರಾಮದಾಸನಲ್ಲ. ನೀನು ಶಿವಾಜಿ ಆಗಲು ಶಕ್ಯವಿಲ್ಲ. ಸದ್ಯೆಯ ಕಾಲವು ನಿಮಗೆ ಅನುಕೂಲವಿಲ್ಲ. ನಿನ್ನ ಉದ್ದೇಶವೇನೋ ಒಳ್ಳೆಯದೇ ಇದೆ. ಆದರೆ ಹಠಕ್ಕೆ ಬಿದ್ದು ಗೋಡೆಗೆ ತಲೆ ಅಪ್ಪಳಿಸಿದರೆ ವ್ಯರ್ಥವಾಗಿ ಸತ್ತು ಹೋಗುವೆ. ನೀವು ಭಗವಂತನ ಉಪಾಸನೆ ಮಾಡುತ್ತಾ ಇರಿ. ಅಂದರೆ ನಿಮ್ಮ ಕಾರ್ಯಕ್ಕೆ ಹೆಚ್ಚು ಬಲ ಉಂಟಾಗುವುದು. ನಿಮ್ಮ ಕೆಲಸವನ್ನು ಮಾಡುವವರು ಬೇರೆ ಇದ್ದಾರೆ. ಮಹಾರಾಜರ ಈ ಮಾತುಗಳನ್ನು ಕೇಳಿ ಅವನು ಅತ್ಯಂತ ಕುಪಿತನಾಗಿ ಮಹಾರಾಜರಿಗೆ, ಏನು ಸಾಧುತ್ವ ನಿಮ್ಮದು ಎಂದು ತಿರಸ್ಕಾರದಿಂದ ನುಡಿದು ಹೊರಟು ಹೋದನು. ಮುಂದೆ ಅವನು ತನ್ನ ಕಾಯಕವನ್ನು ಬಿಡಲಿಲ್ಲ. ಇಸವಿ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಕ್ರಾಂತಿ ಎಬ್ಬಿಸಿದನು. ಸರಕಾರವು ಅವನನ್ನು ಕಾರಾಗೃಹದಲ್ಲಿ ಇಟ್ಟಿತು. ಇಸವಿ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಅವನು ಅಲ್ಲಿಯೇ ಮರಣ ಹೊಂದಿದನು. ಇದೇ ಸಮಯಕ್ಕೆ ಸರಸ್ವತಿ ಗರ್ಭವತಿಯಾದಳು. ಒಂಬತ್ತು ತಿಂಗಳಿಗೆ ಸರಿಯಾಗಿ ಪುತ್ರರತ್ನವು ಜನಿಸಿತು. ಮಗು ಮಹಾರಾಜರಂತೆಯೇ ಇತ್ತು. ಆದರೆ ಮಹಾರಾಜರು ಹುಡುಗನ ನಾಮಕರಣಾದಿ ಸಂಸ್ಕಾರ ಮಾಡಗೊಡಲಿಲ್ಲ. ಮಹಾರಾಜರ ಈ ನಡವಳಿಕೆಯು ಊರ ಎಲ್ಲ ಜನರಿಗೆ ಚಮತ್ಕಾರವಾಗಿ ತೋರಿತು. ಸರಸ್ವತಿಯು ಮಗುವಿನ ಭವಿತವ್ಯವನ್ನು ಪೂರ್ಣ ತಿಳಿದುಕೊಂಡಿದ್ದಳು. ಒಂದು ವರ್ಷದೊಳಗೆ ಮಗು ಪರಲೋಕವಾಸಿಯಾಯಿತು. ತುಸು ದಿವಸಗಳಲ್ಲಿ ಸರಸ್ವತಿಗೆ ಜ್ವರ ಬರಹತ್ತಿದವು. ಮಹಾರಾಜರು ಅವಳಿಗೆ ನಿನ್ನ ಅಂತ್ಯಕಾಲವು ಬಂದಿರುವುದೆಂದು ಸೂಚನೆ ಮಾಡಿದರು. ಕೊನೆಯ ದಿನ ಅವಳು ತನ್ನ ಅತ್ತೆ ಮಾವಂದಿರಿಗೆ ನಮಸ್ಕಾರ ಮಾಡಿದಳು. ಶ್ರೀ ಮಹಾರಾಜರ ಚರಣಗಳ ತೀರ್ಥ ತೆಗೆದುಕೊಂಡಳು. ಸಿದ್ಧಾಸನ ಹಾಕಿಕೊಂಡು ಕುಳಿತು ನಾಮಸ್ಮರಣೆ ಮಾಡುತ್ತಾ ಪ್ರಾಣ ತ್ಯಜಿಸಿದಳು. ಸರಸ್ವತಿಯು ತೀರಿಕೊಂಡ ಕೂಡಲೇ ಮಹಾರಾಜರು ಪ್ರವಾಸಕ್ಕೆ ಹೊರಟು ಹೋದರು. ಜೀಜಿಬಾಯಿ ಬಹಳ ಅಜಾರಿ ಇರುವಳೆಂದು ಕೇಳಿ ಇಂದೂರಕ್ಕೆ ಹೋದರು. ಕೆಲವೊಂದು ದಿವಸಗಳಾದ ಬಳಿಕ ಒಂದು ದಿವಸ ಮಹಾರಾಜರು ಮಧ್ಯಾಹ್ನದ ನಾಲ್ಕು ಗಂಟೆಗೆ ಸುಮಾರಿಗೆ ಮುಂಡನ ಮಾಡಿಸಿಕೊಂಡರು. ಅದನ್ನು ನೋಡಿ ಜನರಿಗೆ ಆಶ್ಚರ್ಯವಾಗಿ ಹೀಗೆ ಮಾಡಿದ ಕಾರಣ ಕೇಳಿದರು. ಆಗ ಮಹಾರಾಜರು ಅವರಿಗೆ ಹೇಳಿದರು, ಇಂದು ನಮ್ಮ ತಂದೆಯು ವೈಕುಂಠವಾಸಿಗಳಾದರು. ಇತ್ತ ಗೋಂದಾವಲಿಯಲ್ಲಿ ರಾವಜಿ ಮರಣ ಹೊಂದಿದ ಮೂಲಕ ಗೀತಾಬಾಯಿಗೆ ಅತಿಶಯ ದುಃಖವಾಯಿತು. ಅದರಲ್ಲಿ ಮಹಾರಾಜರು ಹತ್ತಿರ ಇಲ್ಲದ್ದರಿಂದ ಇನ್ನೂ ಹೆಚ್ಚಾಯಿತು. ಸಣ್ಣ ತಮ್ಮ ಅಣ್ಣ ಮನೆಯಲ್ಲಿ ಇದ್ದನು. ಹತ್ತನೆಯ ದಿವಸ ಸರಿಯಾಗಿ ಮಹಾರಾಜರು ಬಂದು ದಿನ ಕರ್ಮವನ್ನೆಲ್ಲ ಯಥಾಸಾಂಗವಾಗಿ ಜರುಗಿಸಿದರು.
ಕ್ರಿಸ್ತಶಕ ಹದಿನೇಳನೆಯ ಶತಕದ ಉತ್ತರಾರ್ಧದಲ್ಲಿ ಕಲಿಯ ಪ್ರಾಬಲ್ಯವು ಹೆಚ್ಚಾಗಿ ಅಧರ್ಮವು ಮಿತಿಮೀರಿತು. ರಾಜಾಶ್ರಯವು ಇಲ್ಲದಾಯಿತು. ಆಗ ಭಗವಂತನಿಗೆ ಧರ್ಮದೇವತೆಯ ದೈನ್ಯಾವಸ್ಥೆಯನ್ನು ಕಂಡು ಭೂಮಿಯಲ್ಲಿ ಅವತಾರವನ್ನು ತಾಳದ ಹೊರತು ಗತ್ಯಂತರವೇ ಉಳಿಯಲಿಲ್ಲ. ಆದ ಕಾರಣ ಶಿವಛತ್ರಪತಿ ಹಾಗೂ ರಾಮದಾಸ ಸ್ವಾಮಿಗಳ ರೂಪದಿಂದ ತನ್ನ ವಿಭೂತಿಯನ್ನು ಪ್ರಕಟ ಮಾಡಬೇಕಾಯಿತು. ರಾಮದಾಸ ಸ್ವಾಮಿಗಳೇ ಮಾರುತಿಯ ಅವತಾರವೆಂದು ಭಾವಿಕರಿಗೆಲ್ಲ ಅನುಭವಕ್ಕೆ ಬಂದಿತ್ತು. ಇವರು ಈಶ್ವರಿ ಸಂಕೇತದಂತೆ ಶಿವಪ್ರಭುವಿಗೆ ಪ್ರೇರಣೆಯನ್ನು ಮಾಡಿ ಸ್ವರಾಜ್ಯ ಸ್ಥಾಪನೆಯನ್ನು ಮಾಡಿ ಧರ್ಮೋದ್ಧಾರದ ಕೆಲಸವನ್ನು ಪೂರೈಸಿದರು. ಲೋಕಜಾಗೃತಿಯ ಕೆಲಸವನ್ನು ಕೊನೆಗಾಣಿಸಿದರು. ಆ ಜನ್ಮ ಬ್ರಹ್ಮಚರ್ಯದಿಂದಲೇ ಇದ್ದರು. ಇದರಿಂದ ಇವರ ಜನನಿಯು ತನ್ನ ಅಂತ್ಯಕಾಲದಲ್ಲಿ ಅಂದದ್ದೇನೆಂದರೆ, ಮಗುವೇ, ಪುಣ್ಯ ವಿಭೂತಿಯಾದ ನೀನು ನನ್ನ ಉದರದಲ್ಲಿ ಜನಿಸಿ ದಿಗಂತ ಕೀರ್ತಿಯನ್ನೂ ಪಸರಿಸಿದೆ. ನಿನ್ನ ಅಮಾನುಷ ಲೀಲೆಗಳನ್ನು ಕಂಡು ಆನಂದಭರಿತಳಾದೆನು. ಆದರೆ ನಿನ್ನ ಸಾಂಸಾರಿಕ ಜೀವನವನ್ನು ನನಗೆ ತೋರಿಸಲಿಲ್ಲ. ಕಾರಣ ಇದನ್ನು ನೋಡುವ ನನ್ನ ಆಶೆಯು ಹಾಗೇ ಉಳಿಯಿತು ಎಂದು ತನ್ನ ಇಚ್ಛೆಯನ್ನು ಪ್ರಕಟ ಮಾಡಿದಳು. ಆಗ ಸಮರ್ಥರು ಜನನಿಯನ್ನು ಕುರಿತು, ಜನನಿ, ಆಶೆ ಉಳಿಯಿತೆಂದು ಚಿಂತಿಸಬೇಡ. ಇನ್ನು ಎರಡು ಶತಮಾನಗಳೊಳಗಾಗಿ ನಾನು ದಕ್ಷಿಣ ದೇಶದಲ್ಲಿ ಒಬ್ಬ ಭಗವದ್ಭಕ್ತನಾಗಿ ಪುನಃ ಅವತಾರವನ್ನು ಪ್ರಕಟ ಮಾಡಬೇಕಾಗುತ್ತದೆ. ತಮೋಗುಣದ ಪ್ರಾಬಲ್ಯವು ಹೆಚ್ಚಾಗಿ ಬ್ರಹ್ಮತ್ವವು ನಷ್ಟವಾಗುತ್ತದೆ. ಆಗ ನಾನು ಸಂಕೀರ್ತನೆಯ ಮಹತ್ವವನ್ನು ತಿಳಿಸಿಕೊಡಲು ನಾನು ಬರುವೆನು. ಅದೇ ಕಾಲಕ್ಕೆ ನಾನು ಗೃಹಸ್ಥಾಶ್ರಮಿಯಾಗಿ ನಿನ್ನ ಆಶೆಯನ್ನು ಈಡೇರಿಸುವೆನು ಎಂದು ಅಭಿವಚನವನ್ನಿತ್ತರು. ತದನುಸಾರ ಗೋಂದಾವಲಿಯಲ್ಲಿ ಅವತರಿಸಿ ಬ್ರಹ್ಮಚೈತನ್ಯ ಮಹಾರಾಜರೆಂಬ ಅಭಿಧಾನದಿಂದ ಲೋಕೋದ್ಧಾರದ ಹಾಗೂ ಧರ್ಮೋದ್ಧಾರದ ಕೆಲಸವನ್ನು ಜರುಗಿಸಿದರು. ಗೀತಾಬಾಯಿಗೆ ಮೊಮ್ಮಗ, ಸೊಸೆ, ಪತಿ ಹೀಗೆ ಒಂದರ ಹಿಂದೊಂದು ವ್ಯಕ್ತಿ ಕಳೆದುಕೊಂಡ ದುಃಖದಿಂದ ಬೆಂದು ಹೋದಳು. ಮಹಾರಾಜರನ್ನು ನೋಡಿ ಆನಂದ ಪಡಬೇಕೆಂದರೆ ಮನೆಯಲ್ಲಿ ಬೇರೆ ಯಾರೂ ಇಲ್ಲವೆಂದು ಚಿಂತಿಸಿದಳು. ಅವಳು ಮಹಾರಾಜರಿಗೆ, ಗಣೋ, ಇನ್ನೂ ನಿನ್ನ ಲಗ್ನದ ವಯಸ್ಸು ಇದೆ. ನಿನಗೆ ಈಗ ಕೇವಲ ಮೂವತ್ತು ವರ್ಷಗಳಾಗಿವೆ. ನೀನು ಪುನಃ ಲಗ್ನ ಮಾಡಿಕೊಳ್ಳಬೇಕೆಂದು ನನ್ನ ಬಲವಾದ ಇಚ್ಛೆ ಇದೆ ಎಂದು ನುಡಿದಳು. ಮಹಾರಾಜರು ತಾಯಿಗೆ, ನಾನು ನಿನ್ನ ಮಾತು ಕೇಳುವೆನು, ಆದರೆ ವಧುವನ್ನು ನಾನು ಆರಿಸಿಕೊಳ್ಳುವೆನು ಎಂದು ಉತ್ತರ ಕೊಟ್ಟರು. ಏನಾದರೂ ಆಗಲಿ, ಮಗನ ಲಗ್ನವಾದರೆ ಸಾಕೆಂದು ತಾಯಿಯು ಈ ಮಾತಿಗೆ ಒಪ್ಪಿಕೊಂಡಳು. ಆಟವಾಡಿಯಲ್ಲಿ ಸಖಾರಾಮ ಪಂತ ದೇಶಪಾಂಡೆ ಎಂಬ ಗೃಹಸ್ಥನು ವಾಸಿಸುತ್ತಿದ್ದನು. ಅವನಿಗೆ ಐದಾರು ಕನ್ಯೆ ಇದ್ದರು. ಅವರಲ್ಲಿ ಒಬ್ಬಳು ಜನ್ಮಾಂಧಳಿದ್ದಳು. ಮಹಾರಾಜರು ಅವಳನ್ನು ಮದುವೆಯಾದರು. ಅವಳ ತವರು ಮನೆಯ ಹೆಸರು ಯಮುನಾ ಎಂದು ಇದ್ದಿತು. ಅತ್ತೆಯ ಮನೆಯ ಹೆಸರು ಸರಸ್ವತಿ ಎಂದೇ ಇಟ್ಟರು. ಮಹಾರಾಜರು ನವಪತ್ನಿಯನ್ನು ಕರೆದುಕೊಂಡು ಬಂದು ತಾಯಿಯ ಮುಂದೆ ಬಂದು ನಿಂತರು. ಹೇ ತಾಯಿಯೇ, ಇದು ನೋಡು, ನಿನಗೆ ನವೀನ ಸೊಸೆಯನ್ನು ತಂದಿರುವೆನು. ಇವಳು ಎಂದೂ ನಿನ್ನ ಕಡೆಗೆ ಕಣ್ಣು ಮೇಲೆ ಮಾಡಿ ನೋಡಲಾರಳು. ತಾಯಿಯು ಸೊಸೆಯನ್ನು ಕಂಡು ತನ್ನ ಹಣೆಯ ಮೇಲೆ ಕೈ ಇಟ್ಟುಕೊಂಡಳು. ಅಂಥದರಲ್ಲಿಯೇ ಅವಳಿಗೆ ನಗೆ ಬಂದಿತು. ಆದದ್ದು ಆಯಿತು, ನೀನು ಯಾವಾಗ ಏನು ಮಾಡುವೆ ಎಂಬ ಭರವಸೆ ಇಲ್ಲ ಎಂದು ನುಡಿದಳು.
ಎರಡನೇ ಲಗ್ನವಾದ ಮೇಲೆ ನಾಲ್ಕಾರು ತಿಂಗಳು ಗೋಂದಾವಲಿಯಲ್ಲಿಯೇ ಉಳಿದರು. ಅಷ್ಟರಲ್ಲಿ ತಮ್ಮ ಅಣ್ಣ ಕಾಲವಶವಾದನು. ಈ ದುಃಖವು ಕಡಿಮೆಯಾಯಿತೆಂದು ಅನ್ನುವಷ್ಟರಲ್ಲಿ ಅವರ ತಂಗಿ ಮುಕ್ತಾಬಾಯಿ, ಅಂದರೆ ಅವಳು ಸಾತವಾಳಕ್ಕೆ ಕೊಟ್ಟಿತ್ತು, ಅವಳು ಮರಣ ಹೊಂದಿದಳು. ಈ ರೀತಿ ತುಸು ದಿವಸಗಳಲ್ಲಿಯೇ ಮನೆಯಲ್ಲಿ ಮತ್ತಿಬ್ಬರು ಮೃತ್ಯುಮುಖದಲ್ಲಿ ಬಿದ್ದರು. ಗೀತಾಬಾಯಿಯ ಜೀವವು ದುಃಖದಿಂದ ಹುರುಪಳಿಸಿ ಹೋಯಿತು. ಆದರೆ ಮಹಾರಾಜರು ಮುಂದೊದಗುವ ವಿಪತ್ತುಗಳನ್ನು ಅರಿತವರಾಗಿದ್ದರೂ, ಅವುಗಳನ್ನು ನಿವಾರಿಸಲು ಸಾಮರ್ಥ್ಯ ಉಳ್ಳವರಾಗಿದ್ದರೂ, ಅವರು ಎಲ್ಲವನ್ನೂ ಅರಿತು ಅರಿಯದವರಂತೆ, ಕಂಡು ಕಾಣದವರಂತೆ ನಿರೀಕ್ಷಿಸುತ್ತಾ ಸಮಭಾವದಿಂದ ಸಹನೆ ಮಾಡುತ್ತಾ ಕಾಲ ಕಳೆಯುತ್ತಿದ್ದರು. ಪ್ರಪಂಚವು ದುಃಖಮಯವಾಗಿದೆ. ದೇಹಧಾರಿಗಳು ಒಂದಿಲ್ಲೊಂದು ದಿನ ಮರಣ ಹೊಂದಲೇಬೇಕು. ಪ್ರತಿಯೊಂದು ಜೀವಿಯೂ ತನ್ನ ಕರ್ಮದ ಗಂಟನ್ನು ಹೊತ್ತುಕೊಂಡು ಬಂದಿರುತ್ತದೆ. ಅದನ್ನು ಅದು ಅನುಭವಿಸಲೇಬೇಕಾಗುತ್ತದೆ. ಈಗ ಆ ಕಾಲವನ್ನು ತಪ್ಪಿಸಿದರೆ ಮುಂದಿನ ಜನ್ಮದಲ್ಲಿಯಾದರೂ ಅದನ್ನು ಭೋಗಿಸಿಯೇ ತೀರಬೇಕಾಗುತ್ತದೆ. ಅದಕ್ಕಾಗಿ ಅವರು ಜೀವನದಲ್ಲಿ ಉದಾಸೀನ ವೃತ್ತಿಯಿಂದ ಇರುತ್ತಿದ್ದರು. ಭಗವಂತನ ಪೂಜನ ಮನದಿಂದ ಮಾಡಿರಿ. ಪ್ರಪಂಚ ತ್ಯಜಿಸುವುದು ಅಶಾಸ್ತ್ರೀಯವಿರುವುದು. ನಮ್ಮ ಸುಧಾರಣೆ ನಾವೇ ಮಾಡಿಕೊಳ್ಳಬೇಕು.